ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆ ಎಂಟು ಎಂಟೂವರೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತಿನ ವೀಡಿಯೋನ. ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಅವಲಕ್ಕಿ ನೆನೆ ಇಟ್ಟಿದ್ದೆ. ಹಾಗೆ ಅವಲಕ್ಕಿ ಮಾಡೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ತುಂಬಾ ದಿನಗಳಾಗ್ತಾ ಬಂತು, ನಾನು ಸರಿಯಾಗಿ ವಿಡಿಯೋ ಹಾಕ್ತಾಯಿಲ್ಲ, ಸರಿಯಾಗಿ ಏನು ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ನನ್ನ ಕೆಲಸನೇ ಆಗಿದೆ, ನಾನಿರೋದಾಗಿದ್ದೀನಿ. ಯಾಕಂದರೆ ನನಗೆ ನಮ್ಮಲ್ಲಿ ಆಗ್ತಿರೋ ಸಮಸ್ಯೆಗಳು ನನಗೆ ಒಂಥರ ಏನು ಮಾಡೋಕ್ಕೆ ಮನಸ್ಸಾಗ್ತಾಯಿಲ್ಲ, ಆಗ ಆ ರೀತಿ ಆಗ್ತಾಯಿದೆ ನನಗೆ. ಹಾಗಾಗಿ ನನಗೆ ವೀಡಿಯೋ ಹಾಕೋಕ್ಕೂ ಮನಸ್ಸಿಲ್ಲ, ಅತ್ತ ಲೈವ್ ಮಾಡೋಕ್ಕೂ ಮನಸ್ಸಿಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅನ್ನೋದೊಂದು ಹಠ ಜಾಸ್ತಿ ಇದೆ. ಬಟ್ ಏನೇ ಮಾಡಲಿ ಅದಕ್ಕೊಂದು ಅಮೌಂಟ್ ಅಂತ ಬೇಕೇ ಬೇಕು. ನಾವು ಏನೇ ಮಾಡಬೇಕಂದ್ರೂ ಬೇಕೇ ಬೇಕು, ಒಂದಿಷ್ಟಾದರೂ ಅಮೌಂಟ್ ಬೇಕೇ ಬೇಕು ನಾವು ಏನೇ ಕೆಲಸ ಮಾಡ್ತೀವಂದ್ರೂ. ನಾನು ರಾತ್ರಿಯಲ್ಲೇ ಏನಾದರೂ ಮಾಡಬೇಕು ಅನ್ನೋದೊಂದು ಹಠ ಜಾಸ್ತಿ ಇದೆ. ನೋಡೋಣ, ಈಗೊಂದು ಏನೋ ಒಂಥರ ಕೈ ಹಿಡಿತಾ ಇದೆ, ಪರವಾಗಿಲ್ಲ. ಅವರು ಕಸ್ಟಮರ್ ಒಬ್ಬರು ಇವತ್ತು ಬ್ಲೌಸು ನನಗೆ ಮಂಗಳವಾರಕ್ಕೆ ಬೇಕು ಅಂತಂದೇಳಿ ಗಣೇಶನ ಹಬ್ಬಕ್ಕೆ ಹೊಲ್ದು ಕೊಡಿ, ಚೆನ್ನಾಗಿ ಹೊಲ್ದಿದ್ದೀರ, ನಾನು ಎಲ್ಲ ಬ್ಲೌಸೆಲ್ಲ ಒಂಥರ ಭುಜ ಎಲ್ಲ ಇಳಿತಾ ಇದೆ, ಸರಿಗೆ ಹೊಲ್ದು ಕೊಟ್ಟಿಲ್ಲ, ನೀವೇ ಹೊಲ್ದು ಕೊಡಿ ಅಂತಂದೇಳಿ ಒಬ್ಬರು ಕಸ್ಟಮರ್ ನನಗೆ ಇಲ್ಲಿರೋರು ಪರಿಚಯ ಇರೋರು ಕೊಟ್ಟಿದ್ದರು. ಅದನ್ನೇ ಇವತ್ತು ಹೊಲಿಯೋದು ಹೇಗೆ ರೀತಿ ಹೊಲ್ದಿದ್ದೀನಿ, ಹೇಗೆ ನಾನು ಹೇಗೆ ಮ್ಯಾನೇಜ್ ಮಾಡ್ಕೊತೀನಿ ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆನೇ ತಂದಿದ್ರವರು, ನಾನೆಲ್ಲ ಮನೆಯೆಲ್ಲ ಕ್ಲೀನಿಂಗು ಎಲ್ಲ ಅದೆಲ್ಲ ಇತ್ತು ನಂದು. ಇವತ್ತು ತುಂಬಾ ಕೆಲಸ ಇತ್ತು, ನಾನು ಸ್ವಲ್ಪನೂ ಬಿಡುವು ಸಿಗ್ತಾನೇ ಇಲ್ಲ. ಈಗ ಎಡಿಟಿಂಗ್ ಮಾಡೋಕ್ಕೂ ಸ್ವಲ್ಪ ಬಿಡುವು ಸಿಗ್ತಾಯಿಲ್ಲ, ಹಂಗೆ ಆಗ್ತಾಯಿದೆ. ಹಾಗಾಗಿ ನನಗೆ ಕರೆಕ್ಟಾಗಿ ವೀಡಿಯೋ ಹಾಕೋಕ್ಕಾಗಲ್ಲ, ಕರೆಕ್ಟಾಗಿ ಏನು ಮಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್, ಹಂಗಾಗಿದೆ. ಸ್ವಲ್ಪ ಅದರಲ್ಲೂ ನಾನು ಮಾಡ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಹಾಗೇ ಮರುದಿನ ಬೆಳಗ್ಗೆಗೆ ಸ್ವಲ್ಪ ದೋಸೆಗೆ ಹಾಕೋಣ ಅಂತಂದೇಳಿ ರೆಡಿ ಮಾಡ್ಕೋಬೇಕು. ಹಾಗೆ ಇದು ಜೀರಿಗೆ ಡಬ್ಬಲೆಲ್ಲ ಕಡಲೆಬೇಳೆ, ಉದ್ದಿನಬೇಳೆ ಜಿ ಏನು ಖಾಲಿಯಾಗಿತ್ತು ಅದನ್ನು ಹಾಕ್ಕೊತ ಹಾಗೇ ಅವಲಕ್ಕಿಗೆ ಹುಳಿ ರೆಡಿ ಮಾಡ್ಕೊತಾ ಇದ್ದೆ. ಹುಳಿ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾಷ್ಟ ಎಲ್ಲ ಅವರೆಲ್ಲ ಊಟ ಮಾಡಿದರು. ನನಗೂ ಬೇಜಾನು ಕೆಲಸ ಫ್ರೆಂಡ್ಸ್, ಹಂಗಾಗಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನನಗೂ ಮಾಡೋಕ್ಕೇ ಬೇಜಾರಾಗಿಬಿಡುತ್ತೆ. ವೀಡಿಯೋ ಮಾಡ್ಕೊಳಕ್ಕೂ ವೀಡಿಯೋ ಆನ್ ಮಾಡಿರೋಣ ಮಾಡೋಣ ಅಂತಂದೇಳಿ ಅಂದ್ಕೊತೀನಿ, ಬಟ್ ಏನೂ ಆಗೋಲ್ಲ ಫ್ರೆಂಡ್ಸ್, ಹಂಗಾಗುತ್ತೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಯಾವಾಗ ನನಗೆ ಫ್ರೀ ಆಗ್ತೀನಿ ಅವಾಗ ಮಾಡ್ಕೊತೀನಿ. ನಂದೇನು ಮೋನೋ ಅಂತೂ ದೇವರಾಣೆಗೂ ಯಾವಾಗಾಗುತ್ತೋ ಗೊತ್ತಿಲ್ಲ, ಆಗಲಿ ಅದು ಆಗೋ ಟೈಮ್ ಆಗಲಿ, ನೋಡೋಣ ಏನಾಗುತ್ತೆ ಆಗಲಿ ಅಂತಂದೇಳಿ ನಾನು ಅಷ್ಟಾಗಿ ಏನು ತಲೆ ಕೆಡಿಸ್ಕೊಂಡಿಲ್ಲ. ನಾನು ಸ್ವಂತವಾಗಿ ಏನಾರ ಮಾಡಬೇಕು ಅನ್ನೋದೊಂದು ತುಂಬ ಇದೆ ನನಗೆ. ನೋಡ್ತೀನಿ, ನನಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಮಾಡ್ತೀನಿ ಫ್ರೆಂಡ್ಸ್ ನಾನು.
ಎಲ್ಲ ರೆಡಿ ಮಾಡಿಕೊಂಡು ಅವ್ರನ್ನ ಕರೆಯೋಕ್ಕೆ ಹೋಗಬೇಕು, ಕರಿಬೇಕು. ಮತ್ತು ಅವರೊಂದು ಕೆಲಸ ಮಾಡ್ತಿರ್ತಾರೆ. ಬೆಳಗ್ಗೆನೇ ಬ್ರಷ್ ಕಟ್ಟರ್ ಹೊಡ್ಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ತುಂಬ ಕೆಲಸಗಳಿದ್ದಾವೆ. ಹಂಗಾಗಿ ಬ್ರಷ್ ಕಟ್ಟರ್ ಹೊಡೆಯೋದೇ ಹುಲ್ಲು ತುಂಬಾ ಬೆಳೆದ್ಬಿಟ್ಟಿದೆ. ಮಳೆಗಾಲ ಆಗಿರೋದ್ರಿಂದ ಮಳೆ ಬ ಜ ಬೇಜಾನಿತ್ತು, ಹಾಗಾಗಿ ಹೊಡೆಯೋಕ್ಕಾಗಿರಲಿಲ್ಲ. ಕೆಲಸಗಳು ಹಂಗೆ ಇತ್ತು. ಈಗ ಅಡಿಕೆ ಸಸಿ ಬೇರೆ ಹಾಕಿದ್ದೀವಿ. ಅಡಿಕೆ ಸಸಿ ಎಲ್ಲನೂ ಹಾಕೋ ಕೆಲಸ, ಆ ಕೆಲಸ ಈ ಕೆಲಸ ಅಂತಂದೇಳಿ ನಮಗೆ ಆಗಲೇ ಇಲ್ಲ. ಫುಲ್ ಚೇಂಜ್ ಆಗಿದೆ ಈಗ ತೋಟ. ಯಾವ ರೀತಿ ಹೇಗಾಗಿದೆ ಅಂತಂದೇಳಿ ಮುಂದಿನ ವೀಡಿಯೋದಲ್ಲಿ ಟ್ರೈ ಮಾಡ್ತೀನಿ ಹಾಕೋಕ್ಕೆ. ನೋಡಿ ನಿಮ್ಗೆ ಟ್ರೈ ಮಾಡಿ ಹಾಕ್ತೀನಿ. ಅಡಿಕೆ ಸಸಿ ಎಲ್ಲಿ ಹಾಕಿದ್ದೀವಿ, ಗೇಟು ಯಾವ ಕಡೆ ಮಾಡಿದ್ದೀವಿ, ಗೇಟ್ ಎಲ್ಲಿದೆ, ಯಾಕೆ ಚೇಂಜ್ ಮಾಡಿದ್ವಿ, ಅದೆಲ್ಲ ಯಾಕೆ ಚೇಂಜ್ ಮಾಡಿಸಿದ್ರು ಸರ್ ಅಂತಂದೇಳಿ ನಿಮಗೆಲ್ಲ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಈ ವಿಡಿಯೋದಂತೆಲ್ಲ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಫ್ರೆಂಡ್ಸ್, ಪ್ಲೀಸ್ ಎಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಅವಲಕ್ಕಿ ಎಲ್ಲ ಕಲಸಿ ನಾನು ಈಗ ಇದಕ್ಕೆ ದೋಸೆಗೆ ನೆನೆ ಹಾಕೋಣ ಬೆಳಗ್ಗೆಗೆ ಅಂತಂದೇಳಿ ನೆನೆ ಹಾಕ್ತಾಯಿದ್ದೀನಿ. ಹಾಗೆ ಟೀ ಕೂಡ ಮಾಡ್ಕೊತಾಯಿದ್ದೀನಿ. ಅವ್ರಿಗೆ ಟೀ ಬೇಕು ನಮ್ಮ ಮನೆಯವ್ರಿಗೆ. ನಾನು ಸರಿಗೆ ಕುಡ್ದಿರಲಿಲ್ಲ, ಹಾಗೆ ಕುಡಿದು ಮತ್ತು ಇದನ್ನು ಮಧ್ಯಾಹ್ನ ನಾನು ಬ್ಲೌಸು ಕಟ್ ಮಾಡಿಕೊಂಡೆ. ಫ್ರೀ ಒಂದು ಸ್ವಲ್ಪ ಫ್ರೀ ಆದೆ, ಊಟಕ್ಕೆ ಬಂದೆ ಅಂದಾಗ ಇವ್ರು ಏನಾದರೂ ಸ್ವಲ್ಪ ತಡಿ ಏನಾದರೂ ಮಾಡ್ತೀನಿ ಆ ರೀತಿ ಅಂದಾಗ ಈ ಕೆಲಸ ಮಾಡ್ಕೊಳೋಣ ಅಂತಂದೇಳಿ ಮಾಡ್ಕೊತಾ ಇದ್ದೀನಿ. ಅದೇ ಕಟ್ ಮಾಡಿಕೊಂಡೆ. ಅವರು ಫೋನ್ಗಾಗಿ ವೇಟ್ ಮಾಡ್ತಾಯಿದ್ದೆ. ಬೆಳಗ್ಗೆನೇ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಅವ್ರು ಫೋನ್ ಮಾಡಿರಲಿಲ್ಲ ಇನ್ನೂ. ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು, ಹಂಗಾಗಿ ಮಾಡಿರಲಿಲ್ಲ. ಅದಕ್ಕೆ ಈಗ ಕಟ್ ಮಾಡಿ ಇಟ್ಕೊಂಡ್ರೆ ರಾತ್ರಿಗೆ ಹೊಲಿಬೋದಲ್ಲ ಅಂತಂದೇಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಂದು ಇದೆ ನೋಡಿ ಬ್ಲೌಸು, ಇದು ಪಿಂಕ್ ಇದೆ, ಸ್ವಲ್ಪ ರೆಡ್ ಕಲರ್ ಥರ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಕೆಲಸ ಒಂದು ವಿ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ವೀಡಿಯೋ ತೊಗೊಂಡಾಗ ಪಿಂಕೇ ಕಾಣಿಸುತ್ತೆ, ಒಂದೊಂದು ಸಲ ರೆಡ್ ಕಾಣಿಸ್ತಾ ಇದೆ. ಇದು ಪಿಂಕ್ ಆಲ್ಮೋಸ್ಟ್ ಇರೋದು, ಪಿಂಕ್ ಕಲರು. ಸ್ವಲ್ಪ ನನ್ನ ವಿಡಿಯೋ ಇವತ್ತು ಲೆಂತಿ ಆಗ್ಬೋದು ಫ್ರೆಂಡ್ಸ್, ಲೆಂತಿ ಆದರೂ ಪರವಾಗಿಲ್ಲ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಯಾವ ರೀತಿ ಹೊಲಿತೀನಿ ಅಂತಂದೇಳಿ ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ, ನನಗೆ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅವ್ರಿಗೇನಿಲ್ಲ ಅಂದರೂ ಈ ಅಳತೆಗೆ ಒಂದು ಕಾಲು ಮೀಟ್ರ್ ಬೇಕು, ಇಲ್ಲಾಂದರೆ ಸ್ವಲ್ಪ ಕಡಿಮೆ ಬಂತು, ಬೇರೆ ಬಟ್ಟೆ ಇತ್ತು ಹಾಕಿ ಸ್ಟಿಚಿಂಗ್ ಮಾಡಿದ್ದೀನಿ. ಹಾಗೆ ನಾನು ಯಾವ ರೀತಿ ಅದನ್ನು ಹೊಲ್ದಿದ್ದೀನಿ ಅನ್ನೋದು ತೋರಿಸ್ತೀನಿ ನಿಮಗೆ. ಓರ್ಲಾಕ್ ಮಿಷನ್ ಇಲ್ಲದೆ ಓರ್ಲಾಕ್ ಯಾವ ರೀತಿ ನಾವು ಮಾಡ್ಕೋಬೇಕು ಅನ್ನೋದನ್ನು ಕೂಡ ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಅಷ್ಟೇ. ನಾನಿನ್ನು ಅದನ್ನು ವೀಡಿಯೋ ಬೇಕಂದರೆ ಕೇಳಿದರೆ ಹಾಕ್ತೀನಿ. ಯಾರಾದರೂ ಟೈಲರಿಂಗ್ ಮಾಡೋರಿಗೆ ಈಸಿ ಆಗ್ಬೋದು ನಾನು ಮಾಡೋ ಅಂಥದ್ದು.
ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಕಟ್ ಮಾಡ್ಕೊಂಡಿದ್ದನ್ನು ನಿಮಗೆ ಇದು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮೇನ್ ಪ್ರಾಬಿ ಮೇನ್ ಆಗಿರುವಂಥದ್ದು ಕ್ಲಾತ್ ಕಟ್ ಮಾಡ್ಕೊತಾ ಇದ್ದೀನಿ. ಯಾರಿಗಾದ್ರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಕೇಳ್ಬೋದು. ನಾನು ಖಂಡಿತ ನಿಮಗೆ ನನಗೇನು ಬಂದಿದೆಯೋ ಅದನ್ನು ನಾನು ನಾನು ಹೆಂಗೆ ಕಟ್ ಮಾಡ್ತೀನಿ, ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಎಷ್ಟು ಫೀಸ್ ತೊಗೊತೀನಿ ಅಪ್ಪ ಅಂದರೆ, ತುಂಬ ಜಾಸ್ತಿ ಇದೆ ಇಲ್ಲಿ. ಬಟ್ ನಾನೀಗ ಫಸ್ಟ್ ಟೈಮ್ ಹೊಲಿತಾ ಇರೋದ್ರಿಂದ ಲೈನಿಂಗ್ ಹಾಕಿ ಒಂದು ಬ್ಲೌಸಿಗೆ ಇನ್ನೂರ ಐವತ್ತು ರೂಪಾಯಿ ತೊಗೊತೀನಿ. ಸ್ವಲ್ಪ ಡಿಸೈನ್ ಏನಾರ ಇತ್ತಂದರೆ ಮುನ್ನೂರು ಹಿಂಗೆ ತೊಗೊತೀನಿ. ಈ ರೀತಿ ಮಾಡ್ಕೊಂತು ಕಟ್ ಮಾಡಿಕೊಂಡು ನೈಟಲ್ಲಿ ಸ್ಟಿಚಿಂಗ್ ಮಾಡ್ತೀನಿ. ಹಗಲಿ ಕೆಲಸ ಮತ್ತು ರಾತ್ರಿ ಸ್ಟಿಚಿಂಗು. ಅಂದರೆ ನಾನು ಈಗ ನಾವು ನಮ್ಮ ಆರೋಗ್ಯ ಕೂಡ ನೋಡ್ಕೋಬೇಕಲ್ವಾ, ಹಾಗಾಗಿ ನಾನು ಒಂದು ಒಂದೊಂದು ದಿನ ಗ್ಯಾಪ್ ಕೊಡ್ತೀನಿ, ಒಂದೊಂದು ದಿನ ಹೊಲಿತೀನಿ, ಒಂದೊಂದು ದಿನ ಗ್ಯಾಪ್ ಕೊಡ್ತೀನಿ. ಈಗ ನಮ್ಮ ತಾಯಿಯೇ ಬ್ಲೌಸ್ ಕೊಟ್ಟೋಗಿದ್ದಾಳೆ, ಮೊನ್ನೆ ಬಂದಿದ್ರು, ಅವತ್ತು ಕೂಡ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಿಮಗೆ ತೋರಿಸ್ಬೇಕಂದ್ರೆ. ನಮ್ಮ ನಮ್ಮ ಅಪ್ಪಾಜಿ ನಮ್ಮಮ್ಮ ಇಬ್ಬರು ಬಂದಿದ್ದರು. ನಮ್ಮ ಕಡೆ ಗೊತ್ತಲ್ವಾ, ಪಂಚಮಿಗೆಲ್ಲ ಊಟ ಉಂಡೆ ಕೊಡೋದು ಆಗಿರ್ಬೋದು, ಚಕ್ಲಿ ಉಂಡೆ ಒಂದಿಷ್ಟು ತಿಂಡಿಗಳನ್ನು ಮಾಡ್ಕೊಂಬಂದಿದ್ಲು ನಮ್ಮಮ್ಮ. ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಯಾಕಂದ್ರೆ ನಾನೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದೇ ಹೇಳಿದ್ನಲ್ವ, ತುಂಬ ಕೆಲಸಗಳಿತ್ತು, ಹಂಗಾಗಿ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಕಟ್ ಕಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಟ್ಟು ನನಗೆ ಟೈಮ್ ಹೆಂಗೆ ಸಿಗುತ್ತೋ ಹಂಗೆ ಮ್ಯಾನೇಜ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವುದೇ ರೀತಿ ಟೆನ್ಷನ್ ತೊಗೊಳಲ್ಲ. ಕೆಲವೊಂದು ಸತಿ ಆಗುತ್ತೆ, ಇಲ್ಲಂತಲ್ಲ, ನನಗೂ ಟೆನ್ಷನ್ ಆಗುತ್ತೆ. ಟೆನ್ಷನ್ನಿಂದ ನಾನು ಏನು ಮಾಡ್ತೀನಂತ ಕೆಲವೊಂದು ಸಲ ಗೊತ್ತಾಗಲ್ಲ, ಹಂಗೆ ಮಾಡ್ತಾಯಿರ್ತೀನಿ ಒಂದೊಂದು ಸಲ. ಪಾಪ ನಮ್ಮ ಮನೆಯವ್ರನ್ನೆಲ್ಲ ಗೋಳೈಕೊಂತ ಇರ್ತೀನಿ, ಬೈಯೋದು ಬೈಯೋದು, ಆಮೇಲೆ ಅಯ್ಯೋ ಯಾಕಾರ ಬೈದ್ನೋ ಅಂತಂದೇಳಿ ಹಿಂಗೆ ಈ ರೀತಿ ಅನ್ನಿಸ್ತಾ ಇರುತ್ತೆ. ಕೆಲವೊಂದು ಸಲ ಹಿಂಗೂ ಮಾಡ್ತಿರ್ತೀನಿ ನಾನು. ಅಂದರೆ ಟೆನ್ಷನಲ್ಲಿ ಯಾವ ರೀತಿ ಹೆಂಗೆ ಮಾ ಅಂತ ಗೊತ್ತಾಗಲ್ಲ ನನಗೆ. ಹಾಗೆ ಇದು ರಾತ್ರಿ ಏಳುವರೆ ಎಂಟಾಗಿತ್ತು ಫ್ರೆಂಡ್ಸ್. ಆಲೇ ಹಾಂ ಆರೂವರೆ ಆಗಿತ್ತು. ಆರೂವರೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ಲೋ ಆಗಿ ಹೊಲಿತಾ ಇದ್ದೀನಿ ಇದನ್ನು, ಯಾಕಂದರೆ ಸ್ವಲ್ಪ ನೀಟಾಗಿ ಬರಲಿ, ನಾವು ಸುಮ್ಮನೆ ಅವಸರ ಮಾಡ್ಕೊಳೋದು ಬೇಡ ಅಂತಂದೇಳಿ. ಒಂದು ಅವರ್ಗೆಲ್ಲ ಒಂದು ಬ್ಲೌಸ್ ಹೊಲ್ದು ಹೊಲ್ದು ಬಿಡ್ಬೋದು. ಯಾಕಂದರೆ ಅದು ಸ್ವಲ್ಪ ನಾವು ಅವಸರ ಮಾಡಿ ಹೊಲ್ದ್ವಿ ಅಂದರೆ ನೀಟಾಗಿ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಬೇಕಾ ಪ್ರಾಕ್ಟೀಸ್ ಇರೋರಿಗೆ ಏನೋ ಅನ್ಸಲ್ಲ, ನಮಗೆ ಸ್ವಲ್ಪ ಈಗೆಲ್ಲ ತುಂಬ ದಿನ ಆಯಿತು ಪ್ರಾಕ್ಟೀಸ್ ಇಲ್ಲ, ಹೊಲಿತೀನಿ ಇಲ್ಲ ಅಂತಲ್ಲ, ಪ್ರಾಕ್ಟೀಸ್ ಸ್ವಲ್ಪ ಕಡಿಮೆ ಆಗಿದೆ. ಹಂಗಾಗಿ ನಾನು ಸ್ವಲ್ಪ ಸ್ಲೋ ಆಗೇ ಹೊಲಿತೀನಿ, ನೀಟಾಗಿ ಬರಲಿ. ನಮಗೆ ಕಸ್ಟಮರ್ ಮುಖ್ಯ ಅಲ್ವಾ, ನಾವು ಚೆನ್ನಾಗಿ ಹೊಲ್ದ್ವಿ ಅಂದರೆ ಅವರು ಕೊಡ್ತಾರೆ ನಮಗೆ. ಈ ರೀತಿ ಹಿಂದ್ಗಡೆದು ಈ ರೀತಿ ನೆಕ್ ಡಿಸೈನ್ ಇಟ್ಟಿದ್ದೀನಿ ಸಿಂಪಲ್ಲಾಗಿ. ಅವ್ರೇನು ಕೇಳಲಿಲ್ಲ, ಇಲ್ಲಮ್ಮ ಸಾದಾನೇ ಹೊಲ್ದು ಬಿಡು, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಹೊಲಿ ಅಂತ ನನ್ನ ಮೇಲೆ ಬಿಟ್ಟಿದ್ರು ಅವರು. ನಾನೇ ಸ್ವಲ್ಪ ನೀಟಾಗಿ ಹೊಲ್ದು ಕೊಡೋಣ ಅಂತಂದೇಳಿ ನೀಟಾಗಿ ಈ ರೀತಿ ಹೊಲ್ದು ಕೊಟ್ಟಿದ್ದೀನಿ. ಹೊಸ್ದಾಗಿ ಗೊಂಡೆ ಇದೇನಂತಾರಲ್ಲ ಕೆಳಗಡೆ ಕುಚ್ಚು, ಅದನ್ನು ಕೂಡ ಹೊಸ್ದಾಗಿ ನಾನು ಫಸ್ಟ್ ಟೈಮ್ ಹಾಕಿರುವಂಥದ್ದು. ಒಬ್ಬರಿಂದ ಒಬ್ರಿಗೆ ಗೊತ್ತಾಗುತ್ತೆ ನೀಟಾಗಿ ಹೊಲ್ದು ಕೊಟ್ಟರೆ ಅಂತಂದೇಳಿ. ಮತ್ತು ಆಮೇಲೆ ಊಟ ಗೀಟ ಎಲ್ಲ ಮಾಡಿ, ಹಾಂ ನೋಡಿ ಈ ರೀತಿ ಮಾಡಿದ್ದೀನಿ ನೋಡಿ ನಾನು. ಓರ್ಲಾಕ್ ಮಡ್ಚ್ಬಿಟ್ಟು ಈ ರೀತಿ ಮಾಡಿರೋದು. ಮತ್ತು ಈ ಕಡೆ ಕೆಳಗಡೆನೂ ಹಂಗೆ. ಈಗೇನು ಎಲ್ಲಿಯಪ್ಪ ಅಂದರೆ ತೋಳಿನ ಸೈಡ್ ಅಷ್ಟೇ ನನಗೆ ಮಾಡೋಕ್ಕಾಗಲಿಲ್ಲ, ಓರ್ಲಾಕಲ್ಲಿ ಸ್ವಲ್ಪ ಅವಶ್ಯಕತೆ ಇರುತ್ತೆ. ಈಗ ಉಳ್ಕಿದ್ದಲ್ಲಿ ಎಲ್ಲಿ ಓರ್ಲಾಕ್ ಅವಶ್ಯಕತೆ ಇಲ್ಲ, ನಾನು ಆ ರೀತಿ ಮಾಡಿದ್ದೀನಿ. ಇನ್ನೊಂದು ಸಲ ಬೇಕಾದ್ರೆ ಹಿಂದಕ್ಕೆ ಹೋಗಿ ನೋಡಿ ಹೆಂಗೆ ಮಾಡಿದ್ದೀನಿ ಅಂತ. ನಿಮ್ಗೆ ಬೇಕಾದ್ರೆ ಒಂದು ವಿಡಿಯೋದಲ್ಲಿ ತೋರಿಸಿ ಅಂದರೆ ನಾನು ಖಂಡಿತ ಈಸಿ ಆಗುವಂಥವ್ರಿಗೆ ಖಂಡಿತ ತೋರಿಸ್ತೀನಿ. ಇದು ಮತ್ತೆ ರಾತ್ರಿ ಊಟ ಗೀಟ ಎಲ್ಲ ಮಾಡಿ ಆದಮೇಲೆ ಉಕ್ಸ್ ಹಚ್ಚಿದೆ. ಹನ್ನೊಂದು ಗಂಟೆ ಆಯಿತು ಎಲ್ಲ ಕೆಲಸ ಮುಗಿಸಿ ಉಕ್ಸ್ ಹಚ್ಚಿ, ಅದು ಬೇರೆ ದೋಸೆಗೆ ಹಾಕಿದ್ನಲ್ಲ ಮಿಕ್ಸಿಗೆ ಹಾಕಿ ಮಲ್ಕೊಳ್ಳೋ ಅಷ್ಟರಲ್ಲಿ, ಕ್ಲೀನ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು ನೋಡಿ ಫ್ರೆಂಡ್ಸ್. ಎಲ್ಲ ಮುಗಿಸಿದ್ದೀನಿ. ಹೇಗಿದೆ ಹೆಂಗಿದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಈಗೇನು ಮಾಡ್ತಾರೆ, ಮಿಷಿನಲ್ಲೇ ಉಕ್ಸು ಪಟ್ಟಿಗಳನ್ನು ಮಾಡಿಬಿಡ್ತಾರೆ. ಅದೇನಾಗುತ್ತೆ, ಬ್ಲೌಸ್ ಪೀಸ್ ಕಿತ್ಕೊಂಡು ಬರೋಂಗೆ ಆಗಿಬಿಡುತ್ತೆ. ಬರ್ಬರ್ತಾ ಬರ್ಬರ್ತಾ ಕಿತ್ಕೊಂಡು ಬಂದುಬಿಡುತ್ತೆ ಅದು. ಈ ರೀತಿ ನಾವು ಕೈಯಲ್ಲೇ ಮಾಡೋದ್ರಿಂದ ಅದು ನೀಟಾಗಿ ಬಂದಿದೆ. ಸ್ವಲ್ಪ ಮೊಬ್ಬು ಕಾಣಿಸ್ತಾ ಇದೆ. ಇನ್ನೊಂದು ಬಿಚ್ಚಿ ತೋರಿಸ್ತೀನಿ. ಕೈಯಲ್ಲೇ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ತುಂಬ ನೀಟಾಗಿ ಕೂಡ ಇರುತ್ತೆ, ಏನು ಬೇಗ ಹಾಳಾಗೋದಿಲ್ಲ, ಬ್ಲೌಸನ್ನು ಕಿತ್ತೋಗೋದಿಲ್ಲ. ಈ ರೀತಿ ಬ್ಲೌಸ್ಗಳು ಕೆಲವೊಂದು ಸ ಏನಾಗುತ್ತೆ ಅಂದರೆ ಬಟ್ಟೆ ಬಿಟ್ಕೊಳ್ತಾ ಬರುತ್ತೆ ಇದು. ಅದಕ್ಕೆ ನಾವು ಓವರ್ ಇದು ಮಿಷನ್ನಲ್ಲಿ ಯಾವತ್ತೂ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಕೈಯಲ್ಲೇ ನಿಮಗೆ ಅವರು ಕ ನೀಟಾಗಿ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗುತ್ತಲ್ವ. ನಾವು ಹೇಗೆ ನಾವು ಹೆಂಗೆ ನೀಟಾಗಿ ಮಾಡಿಕೊಡ್ತೀವೋ ಅಷ್ಟು ಇಷ್ಟಪಡ್ತಾರೆ. ದಯವಿಟ್ಟು ಆದಷ್ಟು ನಿಮಗೆ ಒಂದು ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಕೈಯಲ್ಲೇ ಮಾಡಿ ಕೊಡಿ ಫ್ರೆಂಡ್ಸ್. ನಾನು ಇದು ಒಂದು ಟೈಲರಿಂಗ್ ಮಾಡೋರಿಗೆ ಇದೊಂದು ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಹುಕ್ಸು ಕಜ್ಜಿ ಪಟ್ಟಿ ಏನಿದೆ ಅಲ್ಲ, ಆದಷ್ಟು ಕೈಯಲ್ಲೇ ಮಾಡಿ ಕೊಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚ ಕಮೆಂಟ್ ಮಾಡಿ ತಿಳಿಸಿ ಹೇಗಾಯಿತು ಏನು ಅಂತಂದೇಳಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care.